Welcome to my channel. Hi hello friends, welcome to my channel. ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಸೊ ಇವತ್ತು ಒಂದು ಹೇರ್ ಪ್ಯಾಕ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ಎಫೆಕ್ಟಿವ್ ಹಾಗೆಯೇ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಿಮಗೆ ಹೇರ್ ಫಾಲು, ಡ್ಯಾಂಡ್ರಫು ಎಲ್ಲದಕ್ಕೂ ಕೂಡ ಒಂದೇ ಹೇರ್ ಪ್ಯಾಕ್ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಕೆಲವೊಬ್ಬರಿಗೆ ಲಾಂಗ್ ಹೇರೆಲ್ಲ ಇಷ್ಟ, ಸೊ ತಿಕ್ಕಿಯಾಗಿ ಹಾಗೆ ಹೆಲ್ತಿಯಾಗಿರಬೇಕು ಹೇರ್ ಅಂತ ಆಸೆ ಪಡ್ತಾರೆ. ನೋಡಿ, ಒಂದು ಸ್ವಲ್ಪನೂ ಡ್ಯಾಂಡ್ರಫು ಉಳಿಯಲ್ಲ. ಎಷ್ಟೊಂದು ಡ್ಯಾಂಡ್ರಫ್ ಆಗಿತ್ತು ಅಂದರೆ ಇವಳ ತಲೆಯಲ್ಲಿ ತುಂಬ ಡ್ಯಾಂಡ್ರಫ್ ಇತ್ತು. ಅದಕ್ಕೆ ನಾನು ಮನೆಯಲ್ಲೇ ಒಂದು ಹೇರ್ ಪ್ಯಾಕ್ ಮಾಡಿದ್ದೀನಿ. ಬನ್ನಿ, ಅದಕ್ಕೆ ಏನೆಲ್ಲ ಬೇಕು ತೋರಿಸ್ತೀನಿ. ನಾನಿಲ್ಲಿ ಈ ಹೇರ್ ಪ್ಯಾಕ್ ಮಾಡೋದಕ್ಕೆ ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಈ ಬೇವಿನ ಸೊಪ್ಪಲ್ಲಿ ಇದು ಹೇರ್ ಫಾಲ್ ಮತ್ತು ಡ್ಯಾಂಡ್ರಫ್ ಎರಡನ್ನೂ ಕೂಡ ಕಡಿಮೆ ಮಾಡುತ್ತೆ. ತುಂಬಾ ಒಳ್ಳೆ ಔಷಧಿ ಗುಣ ಇರುತ್ತೆ. ಹಾಗೆ ಒಂದು 4 ಸ್ಪೂನು ಮೆಂತೆ ಕಾಳನ್ನು ನಾನು ರಾತ್ರಿ ಇಡೀ ನೆನೆಸಿದ್ದೆ. ಇದನ್ನು ರಾತ್ರಿ ಇಡೀ ನೆನೆಸ್ಬೇಕು, ಇಲ್ಲ ನೀಟಾಗಿ ನೆನೆಲಿಲ್ಲ ಅಂದರೆ ಹೇರ್ ಪ್ಯಾಕ್ ಮಾಡುವಾಗ ತಲೆಗೆ ಅದನ್ನು ಅಪ್ಲೈ ಮಾಡ್ಕೊಳ್ಳುವಾಗ ಅದು ಸರಿಯಾಗೋದಿಲ್ಲ. ಹಾಗೆ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಒಂದು ಈರುಳ್ಳಿ, ಹಾಗೆಯೇ ಮೆಂತೆ ಕಾಳು ಅದು ನೀರಿನ ಸಮೇತ ನಾನು ಸೇರಿಸ್ತಾ ಇದ್ದೀನಿ. ನಾನು ಕಂಪ್ಲೀಟಾಗಿ ಸೇರಿಸ್ತಾ ಇಲ್ಲ, ಒಂದು 3 ಸ್ಪೂನಷ್ಟು ಸೇರಿಸಿ 1 ಸ್ಪೂನ್ ಹಾಗೆಯೇ ಸಪ್ರೇಟಾಗಿ ಎತ್ತಿಟ್ಕೊತೀನಿ. ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಿಜವಾಗ್ಲೂ ಇದನ್ನು ಒಂದು ದಿನಕ್ಕೆ ನಾವು ರಿಸಲ್ಟ್ ಸಿಗೋದಿಲ್ಲ. ಅಂದರೆ ನಾವು ಒಂದೇ ಒಂದು ಸಲ ಅಪ್ಲೈ ಮಾಡಿ ಅದು ರಿಸಲ್ಟ್ ಸಿಗಬೇಕಂದ್ರೆ ಸಿಗೋದಿಲ್ಲ. ಒಂದು ವಾರಕ್ಕೆ ಒಂದು ಸಲನಾದರೂ ನಾವು ಅಪ್ಲೈ ಮಾಡ್ತಾ ಹೋಗಬೇಕು. ಅದನ್ನು ರೆಗ್ಯುಲರ್ ನಾವು ಅಪ್ಲೈ ಮಾಡ್ತಾ ಹೋದರೆ ನಿಜವಾಗ್ಲೂ ರಿಸಲ್ಟ್ ಸಿಗುತ್ತೆ. ಇದನ್ನು ಪ್ಲೈನಾಗಿ ಪೇಸ್ಟ್ ಮಾಡ್ಕೊಬಂದಿದ್ದೀನಿ ನೋಡಿ. ನಾನಿದನ್ನು ಒಂದು 3-4 ಸಲ ಯೂಸ್ ಮಾಡಿದ್ದೀನಿ. ನಿಜವಾಗ್ಲೂ ಹೇರ್ ಫಾಲು, ಡ್ಯಾಂಡ್ರಫು ತುಂಬಾ ಕಡಿಮೆ ಆಗಿದೆ. ಅದಕ್ಕೆ ನಾನು ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಇದನ್ನು ಈಗ ಅಪ್ಲೈ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ತುಂಬ ಪ್ಲೈನಾಗಿ ಇದನ್ನು ಪೇಸ್ಟ್ ಮಾಡ್ಕೋಬೇಕು ನೋಡಿ. ಇಲ್ಲ ಅಂದರೆ ಇದು ತಲೆಯಲ್ಲಿ ಮೆಂತೆ ಕಾಳಿಂದು ಒಟ್ಟೊಟ್ಟು ಥರನೇ ಕಾಣ್ತಾ ಇರುತ್ತೆ. ಮೆಂತೆ ಕಾಳಲ್ಲಿ ಎಷ್ಟು ಒಳ್ಳೆ ಗುಣ ಇರುತ್ತೆ ಅಂತ ನಿಮಗೆ ಚೆನ್ನಾಗಿ ಗೊತ್ತು ನೋಡಿ. ಈಗ ಇದನ್ನು ಡ್ರೈ ಹೇರ್ಗೆ ಅಪ್ಲೈ ಮಾಡಿದ್ರೆ ತುಂಬಾ ಬೆಟರ್ ಆಪ್ಷನ್ ಸಿಗುತ್ತೆ. ನಿಮಗೆ ತೋರಿಸ್ತೀನಿ ನೋಡಿ, ಎಷ್ಟೊಂದು ಅಗ್ರಿದೆ ಅವಳು ತಲೆಯಲ್ಲಿ ಡ್ಯಾಂಡ್ರಫು. ಮೊದಲು ಸ್ವಲ್ಪನೂ ಇರಲಿಲ್ಲ, ಇತ್ತೀಚೆಗೆ ತಲೆ ಕೂದಲು ಕೇರ್ ಮಾಡೋದು ಸ್ವಲ್ಪ ಕಡಿಮೆ ಆಗಿದೆ ನಂದು. ಅದಕ್ಕೆ ಮತ್ತೆ ಡ್ಯಾಂಡ್ರಫ್ ಸ್ಟಾರ್ಟ್ ಆಗಿದೆ. ಅದಕ್ಕೆ ನಾನು ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಮೊದಲೆಲ್ಲ ಹೇರ್ ಆಯಿಲು ಹಾಗೆಯೇ ಹೇರ್ ಪ್ಯಾಕ್ ಎಲ್ಲನೂ ಕೂಡ ರೆಡಿ ಮಾಡ್ಕೊತಿದ್ದೆ ಮನೇಲೇ. ಈಗ ನೋಡಿ, ಈಗ ಅಪ್ಲೈ ಮಾಡ್ತೀನಿ. ನೀಟಾಗೆ ಇದನ್ನೆಲ್ಲ ನೀಟಾಗಿ ಬುಡಕ್ಕೆಲ್ಲ ನೀಟಾಗಿ ಅಪ್ಲೈ ಮಾಡಬೇಕು. ಇದರ ಕೂದಲ ಬುಡಕ್ಕೆ ನಾವು ಅಪ್ಲೈ ಮಾಡಬೇಕಾಗತ್ತೆ. ಇದು ಅಪ್ಲೈ ಮಾಡಿ ಒಂದು ಹಾಫ್ ಆನ್ ಅವರು ಬಿಟ್ಕೊಂಡು, ಇಲ್ಲಾಂದರೆ 1 ಅವರ್ ಬಿಟ್ಕೊಂಡು ಹೇರ್ ವಾಶ್ ಮಾಡಿದ್ರೆ ನಡೆಯುತ್ತೆ.
ಎಲ್ಲರ ಹೋಗ್ನಿಂದ ಅವನು.
ಇಶಾಂತ್, ತುಂಬ ಅಂದರೆ ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್, ಉಪಯೋಗಿಸಿ.
ನಾನು ಕಾಣ್ತೀನಿ ಅಂತ ಹೋದ್ರೆ ನಾನು
ಎಷ್ಟು ಚೆನ್ನಾಗಿ ಇದರ ಉಪಯೋಗ ಆಗುತ್ತೆ ಅಂದರೆ ನೀವೇ ಆಶ್ಚರ್ಯ ಪಡ್ತೀರಾ.
ದುಡುಕತ್ತೀನಿ ನಡಿ.
ನಾನು ಕಂಪ್ಲೀಟಾಗಿ ತಲೆಗೆಲ್ಲ ಅಪ್ಲೈ ಮಾಡ್ತೀನಿ. ಈ ಥರ ಕೂದಲು ಬುಡಕ್ಕೇ ಅಪ್ಲೈ ಮಾಡಬೇಕು. ಇದು ವಾಶ್ ಮಾಡೋಗ್ಲೂ ಅಷ್ಟೇ ಸ್ವಲ್ಪ ನೀಟಾಗಿ ವಾಶ್ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಮೆಂತೆ ಕಾಳಿಂದೆಲ್ಲ ಅದೇ ರೀತಿ ಉಳ್ಕೊಂಡ್ಬಿಡುತ್ತೆ.
ಯಾಕಮ್ಮ ಮಗು?
ನೋಡಿ, ಈ ಥರ ನೀಟಾಗಿ ಅಪ್ಲೈ ಮಾಡಿದ್ದೀನಿ ಕೂದಲಿಗೆಲ್ಲ, ನೆತ್ತಿ ಮೇಲೆಲ್ಲ. ಇದನ್ನು ಈಗ ಹಾಫ್ ಆನ್ ಅವರ್ ಬಿಟ್ಟು ವಾಶ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ನೀಟಾಗೆ ವಾಶ್ ಮಾಡಿದ್ದೀನಿ. ಇನ್ನೂ ಅದು ಕೂದಲು ನೀಟಾಗೆ ಆರಿಲ್ಲ. ಒಂದೇ ವಾಶ್ಗೆ ಡ್ಯಾಂಡ್ರಫ್ ಕಂಪ್ಲೀಟಾಗಿ ಹೋಯಿತು. ಅಷ್ಟೇ ಅಲ್ಲ, ಹೇರ್ ಫಾಲ್ ಕೂಡ ತುಂಬ ಕಡಿಮೆ ಆಗುತ್ತೆ, ತುಂಬ ಎಲ್ರಿಗೂ ಕೂಡ ಯೂಸ್ ಆಗುತ್ತೆ. ಸೊ ಈ ಒಂದು ಹೇರ್ ಪ್ಯಾಕ್ ನಿಮ್ಮೆಲ್ರಿಗೂ ಯೂಸ್ ಆಗುತ್ತೆ, ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you, thank you for watching. Bye friends.